ತನಿಷಾ ಅವರ ಪ್ರೊಡಕ್ಷನ್ನು ಫಸ್ಟು ಅಂದರೆ ಈಗ ಸಾಕಷ್ಟು ಸಿನಿಮಾಗಳು ಸಾಕಷ್ಟು ಪ್ರೊಡಕ್ಷನ್ ಹೌಸಲ್ಲಿ ಮಾಡಿದ್ರೆ ಇವರ ಪ್ರೊಡಕ್ಷನಲ್ಲಿ ಹೇಗಿತ್ತು ಸರ್?
ಇವರು ಹೊಸಬ್ರಾಗಿದ್ರೂ ಕೂಡ ಎಲ್ಲೂ ಹೊಸದು ಹೊಸಬ್ರು ಅಂತ ಅನ್ನೋದನ್ನ ತೋರಿಸ್ಕೊಂಡಿಲ್ಲ. ಆ ಪಿಕ್ಚರ್ಗೆ ಏನೇನು ಬೇಕಿದೆ. ಆಮೇಲೆ ಇವರು ಇವರ ಟೀಮ್ ವರ್ಕು ತುಂಬ ಚೆನ್ನಾಗಿದೆ. ಇವರು ರವಿಯವರು, ಅವರು ಇನ್ನೊಬ್ಬರು ಇದ್ದಾರೆ. ಅವ್ರು ಮೂರು ಜನನೂ ಡಿಸ್ಕಸ್ ಮಾಡಿ ಡಿವೈಡ್ ಮಾಡಿಕೊಂಡು ಎಲ್ಲ ಒಂದು ಏನು ಈ ಚಿತ್ರಕ್ಕೆ ಬೇಕು ಅನ್ನೋದನ್ನೆಲ್ಲ ಕರೆಕ್ಟಾಗಿ ಮಾಡಿದ್ದಾರೆ. ಹಂಗೆ ಮಾಡಿರೋದ್ರಿಂದನೇ ಇಷ್ಟೊಂದು ಜನ ಕಲಾವಿದರು, ಹೆಚ್ಚು ಕಮ್ಮಿ ನಲ್ವತ್ತು ಜನ ಆರ್ಟಿಸ್ಟ್ ಇದ್ದಾರೆ. ಅವ್ರನ್ನೆಲ್ಲ ಮೇಂಟೈನ್ ಮಾಡೋದು ಪ್ರತಿದಿನ ಇರ್ತಾರೆ ಅವರೆಲ್ಲ, ಅದನ್ನೆಲ್ಲ ಮಾಡಿರೋದು. ಮತ್ತು ಎಲ್ಲದಕ್ಕಿಂತ ವಿಶೇಷವಾಗಿ ನಾವು ಇವರೊಂದು ಜಾತ್ರೆ ಸೆಟಪ್ ಮಾಡಬೇಕಾಗಿತ್ತು. ಇವರು ಅಲ್ಲಿ ನಾನು ಹೇಳ್ದೆ ಅವ್ರಿಗೆ, ಈ ಕಡೆ ಎಲ್ಲ ನಾರ್ತ್ ಕರ್ನಾಟಕ ಸೈಡಲ್ಲೆಲ್ಲ ಜಾತ್ರೆ ನಡೀತಾ ಇರುತ್ತೆ, ಅದು ಮುಗಿದ್ಮೇಲೆ ನಾವು ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಮಾಡೋಣ ಅಂದ. ಇಲ್ಲ ಸರ್, ಅಲ್ಲಿ ಸ್ವಲ್ಪ ಶೂಟಿಂಗ್ ಮಾಡೋದು ಕಷ್ಟ ಆಗುತ್ತೆ, ಇಲ್ಲೇ ಮಾಡ್ತೀವಿ ಅಂತ ಪಾಪ ಎಲ್ಲ ಜಾತ್ರೆ ಸೆಟಪ್ನೇ ಮಾಡಿ ಅವರೇ ಮಾಡಿಟ್ರು. ಅದು ಅದೆಲ್ಲ ಅದು ಹೊಸಬ್ರಿಗೆ ಅದೊಂದು ಆ್ಯಕ್ಚುಲಿ ರಿಯಲ್ ದಿಲ್ ಬೇಕು ಅದು ಮಾಡೋಕ್ಕೆ.
ಎಸ್ ಸರ್, ಇನ್ನು ನಿಮ್ಮ ಕಾಸ್ಟ್ಯೂಮ್ ಬಗ್ಗೆ, ನಿಮ್ಮ ಗೆಟಪ್ ಬಗ್ಗೆ ನೋಡಿದ್ರೆ ಬೇರೆ ಥರ ಇದೆ ಹೇಳೋದಾದರೆ ಸರ್. ಯಾಕಂದರೆ ವಾಮಾಚಾರ ಆಬ್ವಿಯಸ್ಲಿ ದೇವರು ದೈವ ಅಂದಾಗ ಗೆಟಪ್ಗಳು ಇದೇ ಥರ ಚೇಂಜ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಆ ಪಾತ್ರಕ್ಕೆ ಹೋದಾಗ ಆ ಗೆಟಪ್ ಹಾಕ್ಕೊಂಡಾಗ ಹೇಗೆ ಅನ್ನಿಸ್ತು ನಿಮಗೆ?
ನಾನು ಇದರೊಳಗೆ ಸುಮಾರು ದಿವಸ ಆದಮೇಲೆ ಮೀಸೆ ದಾಡಿ ಎಲ್ಲ ತೆಗೆದು ಹ್ಯಾಕ್ ಮಾಡಿರೋದು. ಮತ್ತು ಇಲ್ಲಿ ನಾನೊಬ್ಬ ಅಸ್ಟ್ರಾಲಜರ್ ಆಗಿರೋದ್ರಿಂದ ಇದು ಮಾಮೂಲಾಗಿ ಅಸ್ಟ್ರಾಲಜರ್ ಗೆಟಪ್, ಊರು ತುಂಬ ಎಲ್ಲ ಸರಗಳೆಲ್ಲ ಹಾಕ್ಕೊಂಡು ಮಾಡಿರೋಂಥದ್ದು. ಬಟ್ ಇದು ನನ್ನ ಜೊತೆ ಒಂದು ರೋಬೋ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ, ಅದು ನನಗೆ ಒಂದು ಕಂಪ್ಯಾನಿಯನ್ ಆಗಿ ಈ ಪಿಕ್ಚರಲ್ಲಿ ಶಾಸ್ತ್ರ ಹೇಳೋನಾಗಿ ಅದರದ್ದೊಂದು ಸಿಂಬಾಲಿಕ್ಕಾಗಿ ತೋರ್ಸೋಕ್ಕೆ ಅದನ್ನು ಇಟ್ಕೊಂಡಿದ್ದಾರೆ.
ಸರ್, ಶಾಸ್ತ್ರ ಹೇಳಿದ್ರ ಸರ್ ಸಿನಿಮಾದಲ್ಲಿ ಹೇಗಿತ್ತು ಆ ಪಾತ್ರ? ಯಾಕಂದರೆ ನೀವೇ ಹೇಳಿದ್ರಿ ಮೂವತ್ತೆರಡು ವರ್ಷದಲ್ಲಿ ಈ ಪಾತ್ರ ಸಿಕ್ಕಾಬಟ್ಟೆ ಡಿಫ್ರೆಂಟ್ ಅಂತ ಹೇಳ್ಬಿಟ್ಟು.
ಅಂದರೆ ಇವಾಗ ಈ ಶಾಸ್ತ್ರ ಹೇಳೋನು ಈ ಈ ಕ್ಯಾರೆಕ್ಟ್ರವನು, ನಾನು ಆ ಶಾಸ್ತ್ರ ಹೇಳೋನು ಅಂತಂದಾಗ ಈ ಸುಮಾರು ಗಿಣಿಶಾಸ್ತ್ರದವರು ಅವರು ಇವರು, ಆಮೇಲೆ ಈ ರಾತ್ರಿ ಬುಡ್ಬುಡಿಕೆ ಬರ್ತಾರಲ್ಲ ಅವರೆಲ್ಲ ಬಂದಿದ್ದರು ಈ ಶೂಟಿಂಗಲ್ಲಿ, ಕರೆಸಿದ್ರು ಅವ್ರನ್ನೆಲ್ಲ. ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಕೇಳಬೇಕಾದ್ರೆ ಅವ್ರಿಗೆ ಈ ಬುಡ್ಬುಡಿಕೆ ಎಲ್ಲ ಮುಂಚೆ ತುಂಬ ನಂಬಿಡೋರು ಜನ. ಅವರೇನೋ ಯಾವ್ದಾದ್ರು ಮನೆ ಮುಂದೆ ನಿಂತ್ಕೊಂಡು ಹಿಂಗಾಗತ್ತೆ ಹಂಗಾಗತ್ತೆ ಅಂದರೆ ಹೆದರ್ಬಿಡೋರು. ಇವತ್ತು ಹೆಂಗಾಗಿದೆ ಅದನ್ನ ಕಾಮಿಡಿ ಮಾಡಿಕೊಂಡು ಅಷ್ಟು ಸೀರಿಯಸ್ಸಾಗಿ ಯಾರೂ ತೊಗೊಳಲ್ಲ. ಬಟ್ ಅವ್ರು ಹೇಳ್ತಾ ಇದ್ದಿದ್ದ ಇನ್ಪುಟ್ಸ್ನ ತೊಗೊಂಡು ಈ ಪಿಕ್ಚರಲ್ಲಿ ನಾನು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಲ್ಲಿ ಬಳಸ್ಕೊಂಡಿದ್ದೀನಿ.
ಎಸ್ ಸರ್, ಇನ್ನು ಕೋಮಲ್ ಸರ್ ಕೈಯಲ್ಲಿ ಎಷ್ಟು ಪ್ರಾಜೆಕ್ಟ್ಗಳಿದೆ, ಯಾವ ಥರ ಹೇಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಬೈ ಗಾಡ್ಸ್ ಗ್ರೇಸು ಒಳ್ಳೊಳ್ಳೆ ಪ್ರಾಜೆಕ್ಟ್ಸೇ ಇದೆ. ಬಟ್ ನನಗೆ ಪ್ರಾಜೆಕ್ಟ್ಸ್ ಅನ್ನೋದಕ್ಕಿಂತ ಮೇಲಾಗಿ ನನಗೆ ಪ್ರತಿ ಪಿಕ್ಚರಲ್ಲಿ ಏನು ಸ್ಕೋರ್ ಮಾಡೋಕ್ಕಾಗತ್ತೆ ಅನ್ನೋದರಲ್ಲಿ ಅಂಥ ಸ್ಕ್ರಿಪ್ಟ್ಸ್ಗಳು ಬಂದಿದೆ, ಅದನ್ನು ಮಾಡ್ತಾಯಿದ್ದೀನಿ ನಾನು.
ಸರ್, ಕೋಣ ಬರ್ತಾ ಇದೆ, ಇನ್ನೇನು ರಿಲೀಸ್ಗೆ ರೆಡಿ ಆಗಿದೆ.
Different title, different story. So title story ಒಂದು ಸ್ವಲ್ಪ ಆಪ್ಟ್ ಆಗ್ಬೋದು, ಬಟ್ ಡಿಫ್ರೆಂಟ್. ಫೈನಲಾಗಿ ಏನು ಹೇಳ್ತೀರಾ ಸರ್ ನಿಮ್ಮ ಅಭಿಮಾನಿಗಳಿಗೆ, ನಮ್ಮ ಕನ್ನಡ ವೀಕ್ಷಕರಿಗೆ?
ಕಂಟೆಂಟ್ ಬಗ್ಗೆ ತುಂಬ ದೊಡ್ಡ ಆಸಕ್ತಿ ಇದೆ ಆಡಿಯನ್ಸ್ಗೆ ಇವಾಗ. ಈ ರೆಗ್ಯುಲರ್ ಫಾರ್ಮ್ಯಾಟ್ ಪಿಕ್ಚರ್ಸ್ನ ನೋಡ್ತಾ ಇಲ್ಲ. ಈ ಕಂಟೆಂಟ್ ಡ್ರಿವನ್ ಪಿಕ್ಚರ್ಸ್ನ ನೀವು ಎಲ್ಲ ಬೇರೆ ಭಾಷೆಯಲ್ಲಿ ಸಬ್ಟೈಟ್ಲೆಲ್ಲ ಹಾಕ್ಕೊಂಡು ನೋಡ್ತಾ ಇದ್ದಾರೆ. ಇದು ಸಬ್ಟೈಟಲ್ ಹಾಕ್ಕೊಳ್ದೆ ಕನ್ನಡದಲ್ಲೇ ಖುಷಿಯಾಗಿ ನೋಡೋವಂಥ ಒಂದು ಹೊಸ content.
Yes sir, thank you sir and congratulation sir. ಹಿ ಹಿಂದಿ ಮತ್ತು ಬೇರೆ ಬೇರೆ ಭಾಷೆಗೆ ಡಬ್ ಆಗ್ತದೆ, ಬೇಗ ಡಬ್ಬಾಗಿ ನಮ್ಮ ಕನ್ನಡ ಸಿನಿಮಾ ರಿಲೀಸ್ ಆಗಲಿ ಅಂತ ಕೇಳ್ಕೊತೀನಿ.
ಅದು ಈ ಮೂವಿ ರಿಲೀಸ್ ಆದಮೇಲೆ ಅದರದ್ದೆಲ್ಲ ಆಗೋದದು. ಯಾಕಂದರೆ ನಾವು ಸೈಮಲ್ಟೇನಿಯಸ್ ಆಗಿ ರಿಲೀಸ್ ಮಾಡೋವಂಥದ್ದು ಆಗಲ್ಲ, ಯಾಕಂದರೆ ನೆಟ್ವರ್ಕ್ ಜಾಸ್ತಿ. ಸೊ ಈ ಪಿಕ್ಚರ್ ರಿಲೀಸ್ ಆದಮೇಲೆ ಮಾಡ್ತೀವಿ.
Yes, thank you sir.
Thank you madam, thank you.
Yes, ಇದಿಷ್ಟು ಕೋಮಲ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ಶಿಲ್ಪಾ, Btv news, Bengaluru.